ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂಬೈನೂರ ಎಂಬತ್ತೈದನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ದಿನಾಂಕ ಹದಿನೆಂಟನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಬಿ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಸಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆ, ಪರಿಸರದ ಬೆದರಿಕೆಗಳಿಂದಾಗಿ I U C N ಈ ಕೆಳಗಿನ ಯಾವ ಭಾರತೀಯ ತಾಣಗಳನ್ನು ಎರಡು ಸಾವಿರದ ಇಪ್ಪತ್ತೈದರ ಮಹತ್ವದ ಕಾಳಜಿ ಪಟ್ಟಿಗೆ ಇರಿಸಿದೆ? The I U C N has placed which of the following Indian sites on its twenty twenty five significant concern list due to ecological threats? So ನಿಮಗೆ ಕೆ ಇ ಎ ಎಕ್ಸಾಮಿನೇಷನಲ್ಲಿ environment related issues of Karnataka ಅಂತ ಒಂದು ಹೆಡ್ಡಿಂಗ್ ಇರುತ್ತೆ. ಸೊ ಇದು ಆ್ಯಕ್ಚುಲಿ ಮೋರ್ ಆರ್ ಲೆಸ್ ಇದು ತುಂಬ currentaffairs ಅಥವಾ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಕ್ಕಂಥ ಸಾಧ್ಯತೆ ಬಹಳ ಜಾಸ್ತಿ ಇರುತ್ತೆ. ಸೊ ಆ ರೀತಿಯ ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಏನೋ ಅಪ್ಡೇಟ್ ಇದಾಗಿರುತ್ತೆ. So I U C N ಇತ್ತೀಚೆಗೆ ಏನು ಮಾಡಿರುತ್ತೆ ಅಂದರೆ, ನಮ್ಮ ಭಾರತ ದೇಶದ ಕೆಲವೊಂದು ಪ್ರದೇಶಗಳನ್ನು ಏನೋ ಏನೋ ಸಿಗ್ನಿಫಿಕೆಂಟ್ ಕನ್ಸರ್ನ್ ಅಂದರೆ ಹೆಚ್ಚಿನ ಕಾಳಜಿಯ ಅವಶ್ಯಕತೆ ಇದೆ ಅಂತಕ್ಕಂಥ ಒಂದು ಪಟ್ಟಿಯಲ್ಲಿ ಮೂರು ಸ್ಥಳಗಳನ್ನು ಸೇರಿಸಲಾಗಿರುತ್ತೆ. ಆ ಮೂರು ಪ್ಲೇಸಸ್ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಆ ಪ್ರಶ್ನೆಗೆ ಸರಿಯಾದ ಉತ್ತರ ಪಶ್ಚಿಮ ಘಟ್ಟಗಳು, ವೆಸ್ಟರ್ನ್ ಘಾಟ್ಸ್, ಮಾನಸ್ ರಾಷ್ಟ್ರೀಯ ಉದ್ಯಾನವನ, ಮಾನಸ್ ನ್ಯಾಷನಲ್ ಪಾರ್ಕ್ ಮತ್ತೆ ಸುಂದರ್ಬನ್ಸ್ ರಾಷ್ಟ್ರೀಯ ಉದ್ಯಾನವನ ಅಥವಾ ಸುಂದರ್ಬನ್ ನ್ಯಾಷನಲ್ ಪಾರ್ಕ್ ಏನಿರುತ್ತೆ. ಸೊ ಈ ಮೂರನ್ನ ಎರಡ್ ಸಾವಿರದ ಇಪ್ಪತ್ತೈದರ ಸಿಗ್ನಿಫಿಕೆಂಟ್ ಕನ್ಸರ್ನ್ ಲಿಸ್ಟ್ಗೆ ನಮ್ಮ ಭಾರತ ದೇಶದ ವತಿಯಿಂದ ಸೇರಿಸಲಾಗಿರ್ತಕ್ಕಂಥ ಮೂರು ಪ್ರದೇಶಗಳಾಗಿರುತ್ತೆ. ಸೊ ಇದರಲ್ಲಿ ವೆಸ್ಟರ್ನ್ ಘಾಟ್ಸ್ ಅಂತಕ್ಕಂಥದ್ದು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಈ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಿರ್ತಕ್ಕಂಥವ್ರು I U C N ವತಿಯಿಂದ ಮಾಡಿರ್ತಕ್ಕಂಥದ್ದು. ಇದರಲ್ಲಿ Western Ghats, so Western Ghats ಅನೇಕ ರಾಜ್ಯಗಳಿಗೆ ಸಂಬಂಧಪಟ್ಟಿದ್ದು, ಅದು ಯಾವ್ದ್ಯಾವ್ದು ರಾಜ್ಯಗಳು ಅಂತ ನಾನು ಮುಂದೆ ಹೇಳ್ತೇನೆ. ಸೊ ಎರಡನೇದನ್ನ ಮಾನಸ್ ನ್ಯಾಷನಲ್ ಪಾರ್ಕ್, ಇದು ಅಸ್ಸಾಂಗೆ ಸಂಬಂಧಪಟ್ಟಿದ್ದು. ಇನ್ನೊಂದು ಸುಂದರ್ಬನ್ ನ್ಯಾಷನಲ್ ಪಾರ್ಕ್, ಇದು ವೆಸ್ಟ್ ಬೆಂಗಾಲ್ಗೆ ಸಂಬಂಧಪಟ್ಟಿದ್ದು. ಸೊ ಈ ಮೂರು ಪ್ರದೇಶಗಳನ್ನ ಎರಡ್ ಸಾವಿರದ ಇಪ್ಪತ್ತೈದರ ಸಿಗ್ನಿಫಿಕೆಂಟ್ ಕನ್ಸರ್ನ್ ಲಿಸ್ಟ್ ಅಂದ್ರೆ ವಿಶಿಷ್ಟವಾದ ಅಥವಾ ಮಹತ್ತರವಾಗಿರ್ತಕ್ಕಂಥ ಕಾಳಜಿಯ ಅವಶ್ಯಕತೆ ಇರ್ತಕ್ಕಂಥ ಒಂದು ಪ್ರದೇಶಗಳಾಗಿ ಈ ಒಂದು ಪಟ್ಟಿಗೆ ಸೇರಿಸಲಾಗಿರುತ್ತೆ. So the I U C N World Heritage Outlook four assesses the conservation status of natural world heritage sites globally. So ಇದು ಈ ಗಮನಾರ್ಹ ಕಾಳಜಿ ಪಟ್ಟಿ ಅಂದ್ರೆ ಏನು ಅಂದ್ರೆ, ಈಗ ನಮ್ಮ ಭಾರತ ದೇಶದ ಈ ಒಂದು ಮೂರು ಪ್ರದೇಶಗಳನ್ನ ಈ ಒಂದು ಪಟ್ಟಿಗೆ ಏನು ಸೇರಿಸಲಾಗಿರುತ್ತೆ. ಸೊ ಇದರ ಅರ್ಥ ಏನು ಅಂತ ನಾವು ನೋಡೋದಾದ್ರೆ, I U C N ವಿಶ್ವ ಪರಂಪರೆಯ ಔಟ್ಲುಕ್ ಫೋರ್ ಜಾಗತಿಕವಾಗಿ ನೈಸರ್ಗಿಕ ವಿಶ್ವ ಪರಂಪರೆಯ ತಾಣಗಳ ಸಂರಕ್ಷಣಾ ಸ್ಥಿತಿಯನ್ನ ನಿರ್ಣಯಿಸುತ್ತೆ. ಅಂದ್ರೆ ಔಟ್ಲುಕ್ ಫೋರ್ ಅಂತ ಅವರೊಂದು ರಿಪೋರ್ಟ್ ಅನ್ನ ಬಿಡುಗಡೆ ಮಾಡ್ತಾರೆ. ಈ ಒಂದು ವರದಿಯಲ್ಲಿ ಅವರು ಜಾಗತಿಕವಾಗಿ ಅಂದ್ರೆ not only in India, ಜಾಗತಿಕವಾಗಿ ಈ ಒಂದು ವಿಶ್ವ ಪರಂಪರೆ ತಾಣಗಳ ಸಂರಕ್ಷಣಾ ಸ್ಥಿತಿ ಅಂದ್ರೆ ಈ ಹೆರಿಟೇಜ್ ಸೈಟ್ಸ್ ಅಂತ ನಾವೇನು ಹೇಳ್ತೇವೆ, ಸೊ ಅದರ ಸ್ಟೇಟಸ್ ಹೇಗಿದೆ ಅನ್ನೋದನ್ನ ಅವರು ಅನಾಲಿಸಿಸ್ ಮಾಡ್ತಾರೆ. ಅನಾಲಿಸಿಸ್ ಮಾಡಿದ ನಂತರ ಬಿಡುಗಡೆ ಆಗ್ತಕ್ಕಂಥ ಒಂದು ಪಟ್ಟಿ ಇದಾಗಿರುತ್ತೆ. ಸೊ ಈ ಒಂದು ತಾಣಗಳನ್ನ ಅಂದ್ರೆ ಅನಲೈಸಿಸ್ ಅನಾಲಿಸಿಸ್ ಮಾಡಿದ ನಂತರ ಈ ತಾಣಗಳನ್ನ ನಾಲ್ಕು ಪಟ್ಟಿಗಳಾಗಿ ಡಿವೈಡ್ ಮಾಡ್ತಾರೆ. ಅಂದ್ರೆ ನಾಲ್ಕು ಕ್ಯಾಟಗರೀಸ್ ಆಗಿ ಡಿವೈಡ್ ಮಾಡ್ತಾರೆ. ಮೊದಲನೇದನ್ನ ಗುಡ್ ಅಂತ ಹೇಳ್ತೇವೆ. ಅಂದ್ರೆ ಯಾವುದು ಉತ್ತಮವಾಗಿರುತ್ತೆ, ಯಾವುದೇ ಅಡಚಣೆಗಳಾಗದೆ ಅಥವಾ ಯಾವುದೇ ಅಪಾಯಕ್ಕೆ ಒಳಗಾಗದಿದ್ದರೆ ಅದನ್ನ ಗುಡ್ ಅಂತ ಕ್ಯಾಟಗರೈಸ್ ಮಾಡ್ತಾರೆ. ಗುಡ್ ವಿತ್ ಸಮ್ ಕನ್ಸರ್ನ್ಸ್ ಅಂದ್ರೆ ಉತ್ತಮವಾಗಿರುತ್ತೆ ಬಟ್ ಸ್ವಲ್ಪ ಕಾಳಜಿಗಳಿರ್ತಕ್ಕಂಥದ್ದು ಎರಡನೇ ಪಟ್ಟಿ ಆಗಿರುತ್ತೆ. ಮೂರನೇದನ್ನ ಸಿಗ್ನಿಫಿಕೆಂಟ್ ಕನ್ಸರ್ನ್ ಅಂತ ಹೇಳ್ತೇವೆ. ಸೊ ನಮ್ಮ ಭಾರತ ದೇಶದ ಎಲ್ಲಾ ಮೂರು ಪ್ರದೇಶಗಳನ್ನ ಈಗ ಗಮನಾರ್ಹ ಕಾಳಜಿ ಪಟ್ಟಿಗೆ ಸೇರಿಸಲಾಗಿರುತ್ತೆ. ಕೊನೆಯದನ್ನ ನಾವು ಕ್ರಿಟಿಕಲ್ ಅಂತ ಹೇಳ್ತೇವೆ. ಕ್ರಿಟಿಕಲ್ ಅಂದ್ರೆ ತೀವ್ರವಾಗಿ ಹಾಳಾಗಿರ್ತಕ್ಕಂಥ ಪ್ರದೇಶಗಳನ್ನ ಕ್ರಿಟಿಕಲ್ ಎನ್ನುವ ಕ್ಯಾಟಗರಿಗೆ ಸೇರಿಸಲಾಗಿರುತ್ತೆ. ಹಾಗಿದ್ರೆ what you mean by significant concern, you know ಗಮನಾರ್ಹ ಕಾಳಜಿ, ಇದರ ಅರ್ಥ ಏನು ಅಂತ ನಾವು ನೋಡೋದಾದ್ರೆ, the site's ecological values are threatened or deteriorating requiring substantial conservation measures. ಅಂದ್ರೆ ಆ ಒಂದು ಪ್ರದೇಶಗಳು ಈ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಅಂದ್ರೆ ಅಭಿವೃದ್ಧಿ ಚಟುವಟಿಕೆಗಳು, ಮೈನಿಂಗ್ ಆಗಿರ್ಬೋದು, ರಸ್ತೆಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಾಗಿರ್ಬೋದು, ಈ ರೀತಿಯ ಚಟುವಟಿಕೆಗಳಿಂದ ಗಮನಾರ್ಹವಾಗಿ ಹಾಳಾಗಿದ್ದು ಅದನ್ನ ರಿವೈವ್ ಮಾಡಲಿಕ್ಕೆ ಸುಸ್ಥಿರವಾಗಿರ್ತಕ್ಕಂಥ ಪ್ರಯತ್ನಗಳು ಅವಶ್ಯಕತೆ ಇರ್ತಕ್ಕಂಥ ತಾಣಗಳನ್ನ ನಾವು ಗಮನಾರ್ಹ ಕಳವಳ ಪಟ್ಟಿ ಅಂತ ಹೇಳ್ತೇವೆ. ಸೊ ಈಗ ನಮ್ಮ ಭಾರತ ದೇಶದಿಂದ ಈ ಒಂದು ಪಟ್ಟಿಗೆ ಸೇರಿರ್ತಕ್ಕಂಥ ಮೊದಲ ಪ್ರದೇಶವನ್ನ ನಾವು ವೆಸ್ಟರ್ನ್ ಘಾಟ್ಸ್ ಅಂತ ಹೇಳ್ತೇವೆ. ವೆಸ್ಟರ್ನ್ ಘಾಟ್ಸ್ ಅಂತಕ್ಕಂಥದ್ದು ಕೇರಳ, ತಮಿಳುನಾಡು, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮತ್ತು ಗುಜರಾತ್ ಆರು ರಾಜ್ಯಗಳಲ್ಲಿ ವ್ಯಾಪ್ತಿಯನ್ನ ಹೊಂದಿರತಕ್ಕಂಥ ಪ್ರದೇಶವಾಗಿರುತ್ತೆ. ಇಲ್ಲಿ ಕರ್ನಾಟಕ ಕೂಡ ಇರುವುದರಿಂದ ಸೊ ಕೆ ಇ ಎ ಸಿಲೆಬಸ್ನ ಪ್ರಕಾರ environmental related issues with respect to Karnataka ಅಂತ ಏನ್ ಮೆನ್ಷನ್ ಮಾಡಿರ್ತಾರೆ, ಸೊ ಅದಕ್ಕೆ ಈ ಒಂದು ಅಪ್ಡೇಟ್ ಬಹಳ ಮುಖ್ಯವಾಗಿರುತ್ತೆ. ಸೊ ಇಲ್ಲಿ ಇರ್ತಕ್ಕಂಥ ಒಂದು ಪ್ರಾಬ್ಲಮ್ಸ್ ಏನು, ಏನಕ್ಕಾಗಿ ವೆಸ್ಟರ್ನ್ ಘಾಟ್ಸ್ ಅನ್ನ ಈ ಪಟ್ಟಿಗೆ ಸೇರಿಸಲಾಗಿದೆ ಅಂತ ನಾವು ನೋಡೋದಾದ್ರೆ, ಹ್ಯಾಬಿಟ್ಯಾಟ್ ಫ್ರಾಗ್ಮೆಂಟೇಷನ್ ಅಂದ್ರೆ ಅಲ್ಲಿ ಜೀವಿಗಳು ವಾಸ ಮಾಡ್ತಕ್ಕಂಥ ಆವಾಸ ಸ್ಥಾನ ಏನಿದೆ ಅದು ವಿಘಟನೆಗೊಳ್ತಾ ಇದೆ. ಏನಕ್ಕೆ ವಿಘಟನೆಗೊಳ್ತಾ ಇದೆ ಅಂದ್ರೆ ಅರಣ್ಯ ನಾಶ ಮಾಡ್ತಾ ಇರ್ತಕ್ಕಂಥದ್ದು ಅದಕ್ಕೆ ಕಾರಣವಾಗಿರುತ್ತೆ. ಎರಡನೇದು ಎನ್ಕ್ರೋಚ್ಮೆಂಟ್. ಎನ್ಕ್ರೋಚ್ಮೆಂಟ್ ಅಂದ್ರೆ ಅತಿಕ್ರಮಣವಾಗಿ ಅದನ್ನ ಪ್ರವೇಶ ಮಾಡ್ತಕ್ಕಂಥದ್ದು. ಕ್ಲೈಮೇಟ್ ಚೇಂಜ್ ಅಥವಾ ಹವಾಮಾನ ಬದಲಾವಣೆ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಥವಾ ಮೂಲ ಸೌಕರ್ಯಗಳ ಒಂದು ಅಭಿವೃದ್ಧಿ, ಇವೆಲ್ಲ ಕಾರಣಗಳಿಂದ ಸೊ ಅದಕ್ಕೆ ಥ್ರೆಟ್ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ವೆಸ್ಟರ್ನ್ ಘಾಟ್ಸ್ ಅಂತಕ್ಕಂಥದ್ದು ಕಂಪ್ಲೀಟ್ ಆಗಿ ಇಂಡಿಯಾದಲ್ಲೇ ಇರುತ್ತೆ, ಅದು ಟ್ರಾನ್ಸ್ ಬೌಂಡ್ರಿ ಇರಲ್ಲ. ಟ್ರಾನ್ಸ್ ಬೌಂಡ್ರಿ ಅಂದ್ರೆ ಎರಡು ರಾಷ್ಟ್ರಗಳಲ್ಲೂ ಸಾಮಾನ್ಯವಾಗಿದ್ದರೆ ಅದನ್ನ ನಾವು ಟ್ರಾನ್ಸ್ ಬೌಂಡ್ರಿ ಅಂತ ಹೇಳ್ತೇವೆ. ಬಟ್ ವೆಸ್ಟರ್ನ್ ಘಾಟ್ಸ್ ಅಂತಕ್ಕಂಥದ್ದು ಕಂಪ್ಲೀಟ್ ಆಗಿ ನಮ್ಮ ಭಾರತ ದೇಶದಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರುತ್ತೆ. ಸೊ ಎರಡನೇದನ್ನ ನಾವು ಮಾನಸ್ ನ್ಯಾಷನಲ್ ಪಾರ್ಕ್ ಅಂತ ಹೇಳ್ತೇವೆ. ಸೊ ಇದು ಅಸ್ಸಾಂ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಇಲ್ಲಿ ಕಳವಳಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಪೋಚಿಂಗ್ ಅಂದ್ರೆ ಕಳ್ಳಬೇಟೆ ಆಡ್ತಕ್ಕಂಥದ್ದು.
ಹ್ಯೂಮನ್ ವೈಲ್ಡ್ ಲೈಫ್ ಕಾನ್ಫ್ಲಿಕ್ಟ್, ಪ್ರಾಣಿ ಮತ್ತು ಮನುಷ್ಯರ ನಡುವಿನ ಸಂಘರ್ಷ ಅಂಡ್ ಏನೋ ಬಾರ್ಡರ್ ಪ್ರೆಷರ್ ಅಂದ್ರೆ ಗಡಿ ಆಚಿನ ಅಥವಾ ಗಡಿ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಒತ್ತಡ ಸೊ ಇದಕ್ಕೆ ಕಾರಣವಾಗಿರುತ್ತೆ. ಸೊ ಇದು ಟ್ರಾನ್ಸ್ಬೌಂಡ್ರಿ ಆಗಿರುತ್ತೆ, ಅಂದ್ರೆ ನಮ್ಮ ಭಾರತ ದೇಶದ ಗಡಿಯಾಚೆಗೂ ಕೂಡ ಹಂಚಿಕೆಯಾಗಿರುತ್ತೆ. ನಮ್ಮ ಪಕ್ಕದ ರಾಷ್ಟ್ರವಾಗಿರ್ತಕ್ಕಂಥ ಭೂತಾನಲ್ಲೂ ಕೂಡ ಇದು ಎಕ್ಸ್ಟೆಂಡ್ ಆಗಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಮೂರನೇದನ್ನ ನಾವು ಸುಂದರ್ಬನ್ ನ್ಯಾಷನಲ್ ಪಾರ್ಕ್ ಅಂತ ಹೇಳ್ತೇವೆ. ಇದು ವೆಸ್ಟ್ ಬೆಂಗಾಲ್ ಅಲ್ಲಿರ್ತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನವಾಗಿರುತ್ತೆ. ಸೊ ಇದು ಹಾಳಾಗ್ಲಿಕ್ಕೆ ಪ್ರಮುಖ ಕಾರಣಗಳೇನು ಅಂದ್ರೆ ಸಿ ಲೆವೆಲ್ ರೈಸ್ ಅಥವಾ ಸಮುದ್ರ ಮಟ್ಟ ಏರಿಕೆ ಆಗ್ತಾ ಇರ್ತಕ್ಕಂಥದ್ದು, ಸೆಲಿನಿಟಿ ಇಂಟ್ರೂಷನ್ ಅಂದ್ರೆ ಈ ಒಂದು ಲವಣಾಂಶ ಏನಿರುತ್ತೆ ಲವಣಾಂಶ ಹೆಚ್ಚಾಗಿ ಉಂಟಾಗ್ತಾ ಇರ್ತಕ್ಕಂಥದ್ದು ಅದಕ್ಕೆ ಕಾರಣವಾಗಿರುತ್ತೆ. ಸೈಕ್ಲೋನ್ಗಳು, ಅದಾದ್ಮೇಲೆ ಹ್ಯೂಮನ್ ಆಕ್ಟಿವಿಟೀಸ್, ಚಂಡಮಾರುತಗಳು ಮತ್ತು ಮಾನವ ಸೃಷ್ಟಿಯಾಗಿರ್ತಕ್ಕಂಥ ಚಟುವಟಿಕೆಗಳಿಂದ ಸುಂದರ್ಬನ್ಸ್ ಅಂತಕ್ಕಂಥದ್ದು ಹಾಳಾಗ್ತಾ ಇದೆ. ಸುಂದರ್ಬನ್ಸ್ ಅಂತ ಕೂಡ ಕಂಪ್ಲೀಟ್ ಆಗಿ ಭಾರತ ದೇಶದಲ್ಲಿ ಕೂಡ ಇರೋದಿಲ್ಲ, ಅದು ಟ್ರಾನ್ಸ್ ಬೌಂಡ್ರಿ ಆಗಿರುತ್ತೆ. ಅದು ನಮ್ಮ ಪಕ್ಕದ ರಾಷ್ಟ್ರವಾಗಿರ್ತಕ್ಕಂಥ ಬಾಂಗ್ಲಾದೇಶದಲ್ಲೂ ಕೂಡ ತನ್ನ ವ್ಯಾಪ್ತಿಯನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಹಾಗಿದ್ರೆ what are the conservation implications ಅಂದ್ರೆ ಸಂರಕ್ಷಣಾ ಪರಿಣಾಮಗಳೇನು ಅಂತ ನಾವು ನೋಡೋದಾದ್ರೆ, ಈ ವೆಸ್ಟರ್ನ್ ಘಾಟ್ಸ್ ಬಗ್ಗೆ ನಾನು ಮಾತಾಡೋದಾದ್ರೆ UNESCO World Heritage Site since two thousand twelve ಅಂದ್ರೆ ಈ ವೆಸ್ಟರ್ನ್ ಘಾಟ್ಸ್ ಅನ್ನ ಪ್ರೊಟೆಕ್ಟ್ ಮಾಡುವ ಉದ್ದೇಶದಿಂದ ಯುನೆಸ್ಕೋ ವತಿಯಿಂದ ವಿಶ್ವ ಪಾರಂಪರ್ಯ ತಾಣಗಳ ಪಟ್ಟಿಗೆ ಇದನ್ನ ಸೇರಿಸಲಾಗಿರುತ್ತೆ. ಯಾವ ವರ್ಷ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ವೆಸ್ಟರ್ನ್ ಘಾಟ್ಸ್ ಅನ್ನ ಈ ಒಂದು ಪಟ್ಟಿಗೆ ಸೇರಿಸಲಾಗಿರುತ್ತೆ. ಸೊ ವೆಸ್ಟರ್ನ್ ಘಾಟ್ಸ್ ನ ಪ್ರಾಮುಖ್ಯತೆ ಏನು ಅಂತ ನಾವು ನೋಡೋದಾದ್ರೆ three twenty five globally threatened species and influences Indian monsoon. So ಈ ಒಂದು ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಮುನ್ನೂರ ಇಪ್ಪತ್ತೈದಕ್ಕೂ ಹೆಚ್ಚಿನ ಪ್ರಭೇದಗಳು ಅಳಿವಿನಂಚಿನಲ್ಲಿರ್ತಕ್ಕಂಥ ಪ್ರಭೇದಗಳಾಗಿರ್ತವೆ. ಅಂಡ್ ಭಾರತ ದೇಶದ ಮಾನ್ಸೂನ್ ಮೇಲೆ ಕೂಡ ಇದು ಪರಿಣಾಮ ಬೀರುವ ಒಂದು ಏನೋ ಬಿಗ್ಗೆಸ್ಟ್ ಲ್ಯಾಂಡ್ಸ್ಕೇಪ್ ಆಗಿ ನಾವು ಇದನ್ನ ಕನ್ಸಿಡರ್ ಮಾಡಬಹುದಾಗಿರುತ್ತೆ. So it's downgrade signal serious biodiversity risk. So ಇವಾಗ ಇದನ್ನೇನು ಅಪಾಯದ ಅಥವಾ ಏನೋ ಸಿಗ್ನಿಫಿಕೆಂಟ್ ಕನ್ಸರ್ನ್ ಅಂತ ಏನ್ ಪಟ್ಟಿಗೆ ಸೇರಿಸಲಾಗಿರುತ್ತೆ. ಸೊ ಇದರಿಂದ ನಮಗೆ ಸೆನ್ಸ್ ಆಗ್ತಕ್ಕಂಥ ಅಪಾಯ ಏನು ಅಂದ್ರೆ ಅಲ್ಲಿರ್ತಕ್ಕಂಥ ಬಯೋಡೈವರ್ಸಿಟಿ ಮೇಲೆ ಸಾಕಷ್ಟು ಕೆಟ್ಟದಾಗಿ ಪರಿಣಾಮ ಬೀರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ಇನ್ನು ಮಾನಸ್ ಮತ್ತೆ ಸುಂದರ್ಬನ್ಸ್ ಇವೆರಡನ್ನ ನಾವು ನೋಡೋದಾದ್ರೆ both are trans boundary parks ಆಗಿರುತ್ತೆ. ಎರಡೂ ಕೂಡ ನಮ್ಮ ದೇಶದ ಆಚೆಗೂ ಕೂಡ ಸ್ಪ್ರೆಡ್ ಆಗಿರ್ತಕ್ಕಂಥ ಪಾರ್ಕ್ಸ್ ಆಗಿರುತ್ತೆ. ಸೊ ಅದರಿಂದ ಇವುಗಳನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಕೇವಲ ಭಾರತ ರಾಷ್ಟ್ರದ ಪ್ರಯತ್ನ ಒಂದೇ ಸಾಕಾಗೋದಿಲ್ಲ, ನಮ್ಮ ನೈಬರಿಂಗ್ ಕಂಟ್ರೀಸ್ ಸಪೋರ್ಟ್ ಕೂಡ ಇದ್ದರೆ ಮಾತ್ರ ಸೊ ಇವುಗಳನ್ನ ನಾವು ಕಂಪ್ಲೀಟ್ ಆಗಿ ಪ್ರೊಟೆಕ್ಟ್ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಸೊ ನಾವು what is the policy urgency, ನೀತಿಯ ತುರ್ತು ಪರಿಸ್ಥಿತಿ ಏನು ಅಂತ ನಾವು ನೋಡೋದಾದ್ರೆ the report calls for enhanced monitoring, habitat restoration and community engagement. ಅಂದ್ರೆ ಈ ಒಂದು ವರದಿಯ ಪ್ರಕಾರ ಅಲ್ಲಿ ಮೇಲ್ವಿಚಾರಣೆ ಮಾಡ್ತಕ್ಕಂಥದ್ದನ್ನ ನಾವು ಹೆಚ್ಚು ಮಾಡಬೇಕಾಗಿರುತ್ತೆ, ಆವಾಸ ಸ್ಥಾನಗಳನ್ನ ಮತ್ತೆ ಸ್ಥಾಪನೆ ಮಾಡಬೇಕಾಗಿರುತ್ತೆ ಮತ್ತು ಸಮುದಾಯದ ಒಂದು ಅವೇರ್ನೆಸ್ ಅಥವಾ ಜಾಗೃತಿಯನ್ನ ಮೂಡಿಸಿ ಅವರನ್ನು ಕೂಡ ಈ ಸಂರಕ್ಷಣಾ ಪ್ರಯತ್ನಗಳಲ್ಲಿ ತೊಡಗಿಸಿಕೊಳ್ತಕ್ಕಂಥದ್ದು ಸೊ ಈ ಒಂದು ಪಟ್ಟಿಗೆ ಸೇರಿಸಿರುವ ಕಾರಣದಿಂದ ಅನಿವಾರ್ಯವಾಗಿರುತ್ತೆ. ಹಾಗಿದ್ರೆ ಈಗ Western Ghats, Manas National Park ಮತ್ತು ಸುಂದರ್ಬನ್ ನ್ಯಾಷನಲ್ ಪಾರ್ಕ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಡಿಸ್ಕಸ್ ಮಾಡೋದಾದ್ರೆ, ಸೊ ವೆಸ್ಟರ್ನ್ ಘಾಟ್ಸ್ ಯಾವ ಯಾವ ರಾಜ್ಯಗಳಲ್ಲಿ ಬಂದಿದೆ ಅಂತ ನಾನು ಆಲ್ರೆಡಿ ಹೇಳಿದ್ದೇನೆ. ಸೊ ಇದನ್ನ ಬಿಟ್ಟು ಇನ್ನೂ ಕೆಲವೊಂದು ಮಾಹಿತಿಯನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, one of the world's eight hottest hotspot of biodiversity. ಅಂದ್ರೆ ಹಾಟ್ ಸ್ಪಾಟ್ಸ್ ಅಂತ ನೀವು ಕೇಳಿರ್ತೀರ, ಬಿಸಿ ತಾಣಗಳು ಅಂತ ಕೇಳಿರ್ತೀರ. ಬಿಸಿ ತಾಣಗಳಲ್ಲಿಯೇ ಇನ್ನೊಂದು ಪಟ್ಟಿ ಇರುತ್ತೆ, ಅದನ್ನ ಹಾಟೆಸ್ಟ್ ಹಾಟ್ ಸ್ಪಾಟ್ ಅಂತ ಕರಿತೇವೆ. ಹಾಟ್ ಸ್ಪಾಟೇ ಬೇರೆ, ಹಾಟೆಸ್ಟ್ ಹಾಟ್ ಸ್ಪಾಟೇ ಬೇರೆ. ಸೊ ನಾನಿವಾಗ ಹೇಳ್ತಾ ಇರ್ತಕ್ಕಂಥದ್ದು ಹಾಟೆಸ್ಟ್ ಹಾಟ್ ಸ್ಪಾಟ್ ಅಂತ ಹೇಳ್ತೇವೆ. ಹಾಟೆಸ್ಟ್ ಹಾಟ್ಸ್ಪಾಟ್ಗಳು ಪ್ರಪಂಚದಾದ್ಯಂತ ಎಂಟು ಹಾಟೆಸ್ಟ್ ಹಾಟ್ಸ್ಪಾಟ್ಗಳನ್ನು ನಾವು ನೋಡ್ಬೋದಾಗಿರುತ್ತೆ. ಈ ಎಂಟು ಹಾಟೆಸ್ಟ್ ಹಾಟ್ಸ್ಪಾಟ್ಸ್ಗಳಲ್ಲಿ ವೆಸ್ಟರ್ನ್ ಘಾಟ್ಸ್ ಕೂಡ ಒಂದಾಗಿರುತ್ತೆ. ಹಾಟ್ಸ್ಪಾಟ್ ಅಂದರೆ ನೆನಪಿರಲಿ, ಹೆಚ್ಚಿನ ಬಯೋಡೈವರ್ಸಿಟಿಯನ್ನು ಹೊಂದಿರತಕ್ಕಂಥ ಪ್ರದೇಶಗಳನ್ನು ನಾವು ಸಾಮಾನ್ಯವಾಗಿ ಹಾಟ್ಸ್ಪಾಟ್ಸ್ ಅಂತ ಕರಿತೇವೆ. ಸೊ ಅದರಲ್ಲಿ ನಮ್ಮ ಭಾರತ ದೇಶದ ವೆಸ್ಟರ್ನ್ ಘಾಟ್ಸ್ ಕೂಡ ಒಂದಾಗಿರುತ್ತೆ. ಸೊ ಇದು home to over seven thousand four hundred species including three twenty five threatened ones ಇರುತ್ತೆ. ಅಂದ್ರೆ ಇಲ್ಲಿ ಒಟ್ಟು ಏಳು ಸಾವಿರದ ನಾನೂರು ವಿವಿಧ ಪ್ರಭೇದಗಳನ್ನು ನೋಡಬಹುದಾಗಿರುತ್ತೆ. ಅದರಲ್ಲಿ ಮುನ್ನೂರ ಇಪ್ಪತ್ತೈದು ಪ್ರಭೇದಗಳು ಈಗ ಜಾಗತಿಕವಾಗಿ ಅಳಿವಿನಂಚಿನಲ್ಲಿರ್ತಕ್ಕಂಥ ಪ್ರಭೇದಗಳನ್ನು ಕೂಡ ನಾವಿಲ್ಲಿ ನೋಡಬಹುದಾಗಿರುತ್ತೆ. ಸೊ ಇನ್ನು ಮಾನಸ್ ಮತ್ತೆ ಮಾನಸ್ ನ್ಯಾಷನಲ್ ಪಾರ್ಕ್ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಸೊ ಇದು ಅಸ್ಸಾಂನಲ್ಲಿ ಬರ್ತಕ್ಕಂಥದ್ದು. ಅಲಾಂಗ್ the Himalayan foothills, ಅಂದ್ರೆ ಹಿಮಾಲಯದ ತಪ್ಪಲಿನ ಪ್ರದೇಶಗಳಲ್ಲಿ ಬರುತ್ತೆ. ಸೊ ಭೂತಾನ್ ಜೊತೆಗೆ ತನ್ನ ಬಾರ್ಡರ್ ಅನ್ನ ಶೇರ್ ಮಾಡ್ಕೊಳ್ಳುತ್ತೆ. So Royal Manas National Park ಅಂತ ಹೇಳ್ತೇವೆ. ಅಂದ್ರೆ ಭೂತಾನ್ ಇರ್ತಕ್ಕಂಥ ಒಂದು ನ್ಯಾಷನಲ್ ಪಾರ್ಕ್ ಅನ್ನ ರಾಯಲ್ ಮಾನಸ್ ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳ್ತೇವೆ. ಸೊ ಅದರ ಗಡಿಯಲ್ಲಿ ಈ ಪ್ರದೇಶವನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಇದಕ್ಕೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಸ್ಥಾನಮಾನವನ್ನ ಕೊಟ್ಟಿರ್ತಕ್ಕಂಥದ್ದು ನೈನ್ಟೀನ್ ಏಯ್ಟಿ ಫೈವ್ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ. ಸೊ ಯುನೆಸ್ಕೋ ವತಿಯಿಂದ ಇದಕ್ಕೆ ರೆಕಗ್ನಿಷನ್ ಕೊಡಲಾಗಿರುತ್ತೆ. And it is also project tiger reserve and elephant reserve. ಅಂದ್ರೆ ಈ ಹುಲಿಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಪ್ರಾಜೆಕ್ಟ್ ಟೈಗರ್ ಆಗಿರ್ಬೋದು, ಮತ್ತೆ ಆನೆಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಆನೆ ಮೀಸಲು ಪ್ರದೇಶ. ಸೊ ಎರಡನ್ನೂ ಕೂಡ ಒಳಗೊಂಡಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಇದರ ಈಕೋಲಾಜಿಕಲ್ ಸಿಗ್ನಿಫಿಕೆನ್ಸ್ ಅಥವಾ ಪರಿಸರದ ಪ್ರಾಮುಖ್ಯತೆ ಏನು ಅಂತ ನಾವು ನೋಡೋದಾದ್ರೆ, ಈ ಒಂದು ಭಾಗದಲ್ಲಿ ನಾವು ಬೆಂಗಾಲ್ ಟೈಗರ್ಸ್ ಗಳನ್ನ ನೋಡ್ಬೋದಾಗಿರುತ್ತೆ, ಇಂಡಿಯನ್ ರೈನೋಸರಸ್ ಭಾರತ ದೇಶದ ಗೇಂಡಾಮೃಗಗಳನ್ನ ನೋಡ್ಬೋದಾಗಿರುತ್ತೆ, ಎಲಿಫೆಂಟ್ಸ್ ಮತ್ತೆ ಗೋಲ್ಡನ್ ಲಂಗೂರುಗಳು ಇರ್ತಕ್ಕಂಥ ಒಂದು ಭಾಗವಾಗಿರುತ್ತೆ. So rich grass land and riverine ecosystem ಇರುತ್ತೆ. ಅಂದ್ರೆ ಸಮೃದ್ಧವಾಗಿರ್ತಕ್ಕಂಥ ಹುಲ್ಲುಗಾವಲು ಮತ್ತೆ ನದಿ ಪರಿಸರ ವ್ಯವಸ್ಥೆಯನ್ನ ಹೊಂದಿರತಕ್ಕಂಥ ಒಂದು ನ್ಯಾಷನಲ್ ಪಾರ್ಕ್ ಆಗಿರುತ್ತೆ. So over forty percentage of the primary forest was lost during the conflict years. ಅಂದ್ರೆ ಸಂಘರ್ಷದ ವರ್ಷಗಳಲ್ಲಿ ಪ್ರಾಥಮಿಕವಾಗಿ ಆ ಅರಣ್ಯದ ನಲವತ್ತು ಪ್ರತಿಶತವನ್ನ ನಾವು ಈಗಾಗಲೇ ಕಳೆದುಕೊಂಡಿದ್ದೇವೆ. And recovery under way. So ಅದನ್ನ ಇವಾಗ ರಿಕವರಿ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. But prey species and habitat quality ಏನೋ quality remain vulnerable. Prey species ಅಂದ್ರೆ ಇವಾಗ ಕಾರ್ನಿವೋರ್ಸ್ ಅಥವಾ ಮಾಂಸಾಹಾರಿ ಪ್ರಾಣಿಗಳು ಬದುಕಬೇಕಾಗಿದ್ರೆ ಅದಕ್ಕೆ ಬೇಟೆ ಆಡ್ತಕ್ಕಂಥ, ಬೇಟೆಯನ್ನ ಮಾಡಬಹುದಾಗಿರ್ತಕ್ಕಂಥ ಸಸ್ಯಾಹಾರಿ ಪ್ರಾಣಿಗಳಿರ್ಬೇಕಾಗಿರುತ್ತೆ.
ಆ ಒಂದು ಪ್ರಾಣಿಗಳ ಕೊರತೆಯನ್ನ ಈ ಭಾಗದಲ್ಲಿ ಹೆಚ್ಚಾಗಿ ಫೇಸ್ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಇನ್ನು ಸುಂದರ್ಬನ್ ನ್ಯಾಷನಲ್ ಪಾರ್ಕ್ ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದ್ರೆ ಇದು ಮ್ಯಾನ್ಗ್ರೋವ್ ಮಾರ್ವಲ್ ಅಂತ ಹೇಳ್ಬೋದಾಗಿರುತ್ತೆ. ಅಂದ್ರೆ ಮ್ಯಾನ್ಗ್ರೋವ್ ಅರಣ್ಯಗಳನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಇದು ವೆಸ್ಟ್ ಬೆಂಗಾಲ್ನಲ್ಲಿ ಬರ್ತಕ್ಕಂಥ ಒಂದು ಭಾಗವಾಗಿರುತ್ತೆ. ಸೊ ಇದು ವರ್ಲ್ಡ್ಸ್ ಲಾರ್ಜೆಸ್ಟ್ ಡೆಲ್ಟಾವನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಅಂದ್ರೆ ಪ್ರಪಂಚದ ಅತಿ ದೊಡ್ಡವಾಗಿರ್ತಕ್ಕಂಥ ನದಿ ನದಿ ಮುಖಜ ಭೂಮಿಯನ್ನು ಕೂಡ ಈ ಸುಂದರ್ಬನ್ಸ್ ಅಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಅದ್ರ ಜೊತೆಗೆ ಇದು ಗಂಗಾ, ಬ್ರಹ್ಮಪುತ್ರ ಮತ್ತೆ ಮೇಘನಾ ರಿವರ್ಸ್ ಇಂದ ಡೆಲ್ಟಾ ಫಾರ್ಮೇಶನ್ ಆಗ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಈ ಮೂರು ನದಿಗಳನ್ನ ನೀವು ಸುಂದರ್ಬನ್ಸ್ಗೆ ಸಂಬಂಧಪಟ್ಟಂತೆ ನೆನ್ಪಿಟ್ಕೊಳ್ಬೇಕಾಗಿರುತ್ತೆ. ಸೊ ಇದನ್ನ ಯುನೆಸ್ಕೋ ಪಟ್ಟಿಗೆ ಸೇರಿಸಿರ್ತಕ್ಕಂಥದ್ದು ನೈನ್ಟೀನ್ ಏಯ್ಟಿ ಸೆವೆನ್ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರಿಸಲಾಗಿರುತ್ತೆ. ಸೊ ಇದರ ಸಿಗ್ನಿಫಿಕೆನ್ಸ್ ಏನು ಅಂತ ನಾವು ನೋಡೋದಾದ್ರೆ ಲಾರ್ಜೆಸ್ಟ್ ಮ್ಯಾನ್ಗ್ರೋವ್ ಫಾರೆಸ್ಟ್ ಗ್ಲೋಬಲಿ, ಜಗತ್ತಿನಲ್ಲಿಯೇ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಮ್ಯಾನ್ಗ್ರೋವ್ ಫಾರೆಸ್ಟ್ ಇರ್ತಕ್ಕಂಥದ್ದು ಸುಂದರ್ಬನ್ನಲ್ಲಿ ಇರುತ್ತೆ. And critical habitat for Royal Bengal tiger ಮತ್ತೆ ಎಸ್ಚೂರಿಯನ್ ಸ್ಪೀಶೀಸ್, ಅಂದ್ರೆ ರಾಯಲ್ ಬೆಂಗಾಲ್ ಟೈಗರ್ ಏನಿರುತ್ತೆ ಸೊ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಆವಾಸ ಸ್ಥಾನವನ್ನ ಹೊಂದಿರುತ್ತೆ. ಅದ್ರ ಜೊತೆಗೆ ಅಳಿವೆ ಪ್ರಭೇದಗಳಿಗೆ ಇದು ನಿರ್ಣಾಯಕವಾಗಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಎಸ್ಚುರಿ ಅಂದ್ರೆ ಈ ಫ್ರೆಶ್ ವಾಟರ್ ಮತ್ತೆ ಸಲೈನ್ ವಾಟರ್ ಎರಡೂ ಕೂಡ ಕಂಬೈನ್ ಆಗ್ತಕ್ಕಂಥ ಪ್ಲೇಸ್ ಅಲ್ಲಿ ರಚನೆ ಆಗ್ತಕ್ಕಂಥ ಒಂದು ಈಕೋಟೋನ್ ಅನ್ನ ನಾವು ಎಸ್ಚುರಿ ಅಂತ ಹೇಳ್ತೇವೆ. ಸೊ ಅಲ್ಲಿ ಬದುಕ್ತಕ್ಕಂಥ ವಿಶೇಷ ಪ್ರಭೇದಗಳಿಗೆ ಇದು ಉತ್ತಮವಾಗಿರ್ತಕ್ಕಂಥ ಆವಾಸ ಸ್ಥಾನವಾಗಿ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಇದಕ್ಕಿರ್ತಕ್ಕಂಥ ಥ್ರೆಟ್ಸ್ ಏನು, ಬೆದರಿಕೆಗಳೇನು ಅಂತ ನಾವು ನೋಡೋದಾದ್ರೆ sea level rise and salinity intrusion, ಸಮುದ್ರ ಮಟ್ಟ ಏರಿಕೆ ಆಗ್ತಾ ಇದೆ ಮತ್ತೆ ಲವಣಾಂಶ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ಒಂದು ಥ್ರೆಟ್ ಆಗಿರುತ್ತೆ. ಸೈಕ್ಲೋನ್ ಮತ್ತೆ ಟೈಡಲ್ ಸರ್ಜ, ಚಂಡಮಾರುತಗಳು ಮತ್ತು ಉಬ್ಬರವಿಳಿತಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಹೆವಿ ಮೆಟಲ್ ಕಂಟ್ಯಾಮಿನೇಷನ್ ಅಂದ್ರೆ ನಮ್ಮ ಇಂಡಸ್ಟ್ರಿಗಳಿಂದ ಭಾರ ಧಾತುಗಳಿಂದ ಅಲ್ಲಿ ಪೊಲ್ಯೂಷನ್ ಆಗ್ತಾ ಇರ್ತಕ್ಕಂಥದ್ದು. ಅನ್ಸಸ್ ಅನ್ಸಸ್ಟೈನಬಲ್ ಎಕ್ಸ್ಟ್ರಾಕ್ಷನ್, ಅಲ್ಲಿರ್ತಕ್ಕಂಥ ಒಂದು ಸಂಪನ್ಮೂಲಗಳನ್ನ ಸುಸ್ಥಿರವಲ್ಲದೆ ಅದನ್ನ ನಾವು ಎಕ್ಸ್ಟ್ರಾಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಇದು ನಾಶ ಆಗ್ಲಿಕ್ಕೆ ಪ್ರಮುಖ ಕಾರಣಗಳಾಗಿ ನಾವು ನೋಡ್ಬೋದಾಗಿರುತ್ತೆ. So with this let's get into question number two. ಎರಡ್ ಸಾವಿರದ ಇಪ್ಪತ್ತೈದರ ಕೆಂಪು ಪಟ್ಟಿ ನವೀಕರಣದಲ್ಲಿ ಯಾವ ಪಕ್ಷಿ ಪ್ರಭೇದವನ್ನು I U C N ಅಧಿಕೃತವಾಗಿ ಅಳಿವಿನಂಚಿನಲ್ಲಿದೆ, ಅಳಿವಿನಂಚಿನಲ್ಲಿ ಅಲ್ಲ ನಶಿಸಿ ಹೋಗಿದೆ ಎಂದು ಘೋಷಿಸಲಾಗಿದೆ? So which bird species has been officially declared extinct by I U C N in red list update? So I U C N ಈಗ ಕೆಂಪು ಪಟ್ಟಿಯನ್ನ ಅಪ್ಡೇಟ್ ಮಾಡಿರುತ್ತೆ. ಈ ಒಂದು ಅಪ್ಡೇಟ್ನ ಪ್ರಕಾರ ನಮ್ಮ ಭಾರತ ದೇಶದ ಯಾವ ಪಕ್ಷಿಯನ್ನ ಈಗ ಅಧಿಕೃತವಾಗಿ ನಶಿಸಿ ಹೋಗಿದೆ ಎಂದು ಡಿಕ್ಲೇರ್ ಮಾಡಿದೆ, ಅದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ಲೆಂಡರ್ ಬಿಲ್ಡ್ ಕರ್ಲ್ಯೂ ಕರ್ಲ್ಯೂ ಅಂತ ಹೇಳ್ತೇವೆ. ಈ ಸ್ಲೆಂಡರ್ ಬಿಲ್ಡ್ ಕರ್ಲ್ಯೂ ಅಂತಕ್ಕಂಥ ಒಂದು ಪಕ್ಷಿಯನ್ನ I U C N ಈಗ ಅಧಿಕೃತವಾಗಿ ನಶಿಸಿ ಹೋಗಿದೆ ಅಂತ ಎರಡ್ ಸಾವಿರದ ಇಪ್ಪತ್ತೈದರ ಪಟ್ಟಿಯಲ್ಲಿ ಅದನ್ನ ಏನೋ ಅಪ್ಡೇಟ್ ಮಾಡಿರುತ್ತೆ. ಸೊ ಆ ಪಕ್ಷಿಯನ್ನ ನೀವಿಲ್ಲಿ ನೋಡ್ಬೋದಾಗಿರುತ್ತೆ. ಸ್ಲೆಂಡರ್ ಅಂದ್ರೆ ಅದು ಏನೋ ಸ್ಪೂನ್ ಅಥವಾ ಚಮಚದ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಕೊಕ್ಕಿರ್ತಕ್ಕಂಥ ಒಂದು ಪಕ್ಷಿ ಆಗಿರುತ್ತೆ. ಸೊ ಈ ಒಂದು ಪಕ್ಷಿ ಈಗ ಸಂಪೂರ್ಣವಾಗಿ ನಶಿಸಿ ಹೋಗಿರುವ ವರದಿಯನ್ನ I U C N ನೀಡಿರುತ್ತೆ. So ಇದನ್ನ ನಾವು ಸ್ಲೆಂಡರ್ ಬಿಲ್ಡ್ ಕರ್ಲ್ಯೂ ಅಂತ ಹೇಳ್ತೇವೆ. ವೆರಿ ವೆರಿ ಇಂಪಾರ್ಟೆಂಟ್, ನೆನ್ಬಿಟ್ಕೊಳ್ಳಿ. ಇದರ ಸೈಂಟಿಫಿಕ್ ನೇಮ್ ಏನು ಅಂದ್ರೆ ನ್ಯುಮೇನಿಯಸ್ ಟೆನ್ಯೂ ಇಸ್ ಇರೋಸ್ಟ್ರಿಸ್ ಅಂತ ಹೇಳ್ತೇವೆ. ಇದು ಈ ಒಂದು ಪಕ್ಷಿಯ ವೈಜ್ಞಾನಿಕ ಹೆಸರಾಗಿರುತ್ತೆ. Once widespread across Europe, North Africa, West Asia. So ಯುರೋಪ್ನಲ್ಲಿ ಕಂಡು ಬರ್ತಾ ಇತ್ತು, ನಾರ್ತ್ ಉತ್ತರ ಆಫ್ರಿಕಾದಲ್ಲಿ ಇರ್ತಾ ಇತ್ತು, ಮತ್ತೆ ಪಶ್ಚಿಮ ಏಷ್ಯಾದಲ್ಲೂ ಕೂಡ ಒಮ್ಮೆ ಕಂಡಿದ್ದಂತಹ ಪಕ್ಷಿ ಈಗ ಅಫಿಷಿಯಲಿ I U C N ವತಿಯಿಂದ ನಶಿಸಿ ಹೋಗಿದೆ ಎಂದು ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಘೋಷಣೆ ಮಾಡಲಾಗಿರುತ್ತೆ. So this marks the first recorded global extinction of the migratory bird from the mainland Europe. So actually ಅದು ಪ್ರಮುಖವಾಗಿ ವಾಸ ಮಾಡ್ತಕ್ಕಂಥದ್ದು ಯುರೋಪ್ ಆಗಿರುತ್ತೆ, ಬಟ್ ಇದು ಬೇರೆ ದೇಶಗಳಿಗೂ ಕೂಡ ವಲಸೆ ಹೋಗುತ್ತೆ. ಸೊ ಈ ಒಂದು ಪಕ್ಷಿಯನ್ನ ಅಧಿಕೃತವಾಗಿ ಮೊಟ್ಟ ಮೊದಲ ಬಾರಿಗೆ not just in India, ಜಾಗತಿಕವಾಗಿ ಇದು ಎಕ್ಸ್ಟಿಂಕ್ಟ್ ಆಗಿದೆ ಅಂತಕ್ಕಂಥ ವರದಿಯನ್ನ I U C N ವತಿಯಿಂದ ನೀಡಲಾಗಿರುತ್ತೆ. ನಾವು what happen, ಏನಾಯಿತು, ಇದಕ್ಕೆ ಎಕ್ಸ್ಟಿಂಕ್ಟ್ ಆಗಲಿಕ್ಕೆ ಕಾರಣಗಳೇನು ಅಂತ ನಾವು ನೋಡೋದಾದ್ರೆ, so February twenty five nineteen ninety five at Merja ಏನೋ ಜರ್ಗಾ ಮರ್ ಏನೋ ಮೊರಾಕೋ, ಅಂದರೆ ಕೊನೆಯಲ್ಲಿ ಇದು ನಮಗೆ ಕಾಣಿಸಿರ್ತಕ್ಕಂಥದ್ದು, ಲಾಸ್ಟ್ ಟೈಮ್ ಇದು ನಮಗೆ ಸೈಟ್ ಆಗಿರ್ತಕ್ಕಂಥದ್ದು ಫೆಬ್ರವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಕೊನೆಯ ಬಾರಿಗೆ ಅದು ಕಾಣಿಸಿರುತ್ತೆ. ಎಲ್ಲಿ ಕಾಣಿಸಿರುತ್ತೆ ಅಂದರೆ ಮೊರಾಕೋದ ಮೆರ್ಜಾ ಜರ್ಗಾದಲ್ಲಿ ಇದು ಕೊನೆಯ ಬಾರಿಗೆ ಕಂಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇದು ಯಾಕೆ ನಮಗೆ ಮುಖ್ಯವಾಗುತ್ತೆ, ಈ ಪಕ್ಷಿ ನಶಿಸಿ ಹೋಗೋದ್ರಿಂದ ಆಗ್ತಕ್ಕಂಥ ಪ್ರಾಬ್ಲಮ್ಸ್ ಏನು ಅಂತ ನಾವು ನೋಡೋದಾದ್ರೆ, ಇದನ್ನು ನಾವು indicator species for wetland health across its migratory range ಅಂತ ಹೇಳ್ತೇವೆ. ಇಂಡಿಕೇಟರ್ ಅಂದ್ರೆ ಏನು? ಇಂಡಿಕೇಟರ್ ಅಂದ್ರೆ ಸೂಚಕ ಪ್ರಭೇದ ಅಂತ ಹೇಳ್ತೇವೆ. ಯಾವ ಪ್ರಭೇದವನ್ನ ನಾವು ಸೂಚಕ ಪ್ರಭೇದ ಅಂತ ಹೇಳ್ತೀವಿ ಅಂದ್ರೆ ಅದು ತಾನು ವಾಸ ಮಾಡ್ತಕ್ಕಂಥ ಪ್ರದೇಶದ ಆರೋಗ್ಯವನ್ನ ಸೂಚಿಸುತ್ತೆ. ಹೇಗೆ ಆ ಆ ಒಂದು ಏನೋ ನಾವು ಯಾವ್ದನ್ನ ಇಂಡಿಕೇಟರ್ ಸ್ಪೀಶೀಸ್ ಅಂತ ಡಿಕ್ಲೇರ್ ಮಾಡಿರ್ತೇವೆ, ಅದು ಬದುಕಿದ್ದರೆ ಆ ಒಂದು ಆವಾಸ ಸ್ಥಾನ ಆರೋಗ್ಯವಾಗಿದೆ ಅಂತ ಅರ್ಥ ಆಗುತ್ತೆ. ಅದು ನಶಿಸಿ ಹೋಗಿದ್ದರೆ ಅದು ವಾಸ ಮಾಡ್ತಕ್ಕಂಥ ಒಂದು ಪ್ರದೇಶ ಮಾಲಿನ್ಯದಿಂದ ಕೂಡಿದೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಸೊ ಆ ರೀತಿಯಾಗಿ ಈ ಒಂದು ಪಕ್ಷಿ ಏನಿದೆ ಅದಿರ್ತಕ್ಕಂಥ ಮೇನ್ ಲ್ಯಾಂಡ್ ಆಗಿರ್ಬೋದು, ಮತ್ತೆ ಅದು ಎಲ್ಲೆಲ್ಲಿ ವಲಸೆಗೆ ಹೋಗ್ತಾ ಇತ್ತು ಅವೆಲ್ಲ ಪ್ರದೇಶಗಳಲ್ಲಿ ಇದು ಇಂಡಿಕೇಟರ್ ಸ್ಪೀಶೀಸ್ ಆಗಿರುತ್ತೆ. ಸೊ ಅದರಿಂದ ಆ ಒಂದು ಪ್ರದೇಶ ಸಂಪೂರ್ಣವಾಗಿ ಮಾಲಿನ್ಯಗೊಂಡಿದೆ ಎಂಬುದನ್ನ ಇದು ನಶಿಸಿ ಹೋಗಿದ್ರು ಹೋಗಿರೋದ್ರಿಂದ ನಾವು ಏನೋ ತಿಳ್ಕೊಳ್ಬೋದಾಗಿರುತ್ತೆ. So other extinctions in twenty twenty five. So ಇದರ ಜೊತೆಗೆ ಬೇರೆ ಬೇರೆ ಯಾವ ಪಕ್ಷಿಗಳು ನಶಿಸಿ ಹೋಗಿದೆ ಎಂದು I U C N declare ಮಾಡಿದೆ ಅಂತ ನಾವು ನೋಡೋದಾದ್ರೆ, ಕ್ರಿಸ್ಮಸ್ ಐಲ್ಯಾಂಡ್ ಶ್ರೂ, ಶ್ರೂ ಅಂದ್ರೆ ಒಂದು ಇಲಿ ಆಗಿರುತ್ತೆ. ಸೊ ಕ್ರಿಸ್ಮಸ್ ದ್ವೀಪ ಶ್ರೂ ಕೂಡ ಕಂಪ್ಲೀಟ್ ಆಗಿ ಅದು ನಶಿಸಿ ಹೋಗಿರುತ್ತೆ. ಆಸ್ಟ್ರೇಲಿಯನ್ ಬ್ಯಾಂಡಿಕೂಟ್ಸ್, ಆಸ್ಟ್ರೇಲಿಯಾದ ಬ್ಯಾಂಡಿಕೂಟ್, ಬ್ಯಾಂಡಿಕೂಟ್ ಅಂದ್ರೆ ದೊಡ್ಡ ಹೆಗ್ಗಣಗಳು, ಅದು ಕೂಡ ಸಂಪೂರ್ಣವಾಗಿ ನಶಿಸಿ ಹೋಗಿರುತ್ತೆ. And Diospyros angulata and ಅಲೀಸಿಯಾ ಸಿನ್ಯೂಟಾ ಅಂತಕ್ಕಂಥ ಪಕ್ಷಿಗಳು ಕೂಡ ನಾಶ ಆಗಿರುತ್ತೆ. Species of cone snail, so cone ಬಸವನ ಹುಳು ಅಂತ ನಾವೇನು ಹೇಳ್ತೇವೆ, ಸೊ ಅದು ಕೂಡ ನಶಿಸಿ ಹೋಗಿದೆ ಅನ್ನೋದನ್ನ I U C N ಅಧಿಕೃತವಾಗಿ ಬಿಡುಗಡೆ ಮಾಡಿರುತ್ತೆ. So with this let's get into question number three. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೆಂಟರ ಅವಧಿಗೆ ಭಾರತವು ಯಾವ ವಿಶ್ವಸಂಸ್ಥೆಯ ಸಂಸ್ಥೆಗೆ ಅವಿರೋಧವಾಗಿ ಆಯ್ಕೆಯಾಗಿದೆ? So India has been elected unopposed to which U N body for twenty six twenty eight term? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿ ಅಥವಾ United Nation Human Rights Council ಏನಿರುತ್ತೆ, ಸೊ ಈ ಒಂದು ಕೌನ್ಸಿಲ್ಗೆ ಭಾರತ ರಾಷ್ಟ್ರ ಯಾವುದೇ ವಿರೋಧವಿಲ್ಲದೆ ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟರ ಅವಧಿಗೆ ಆಯ್ಕೆಯಾಗಿರುತ್ತೆ. ಸೊ ಇದರ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಳೋಣ. ಏನಿದು ಹ್ಯೂಮನ್ ರೈಟ್ಸ್ ಕೌನ್ಸಿಲ್, ಅದರ ಫಂಕ್ಷನ್ಸ್ ಏನು, ಎಲ್ಲವನ್ನ ಕೂಡ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಈಗ ಅಪ್ಡೇಟ್ ಏನು ಅಂದ್ರೆ ಇಂಡಿಯಾ ಅನ್ಅಪೋಸ್ಡ್ ಆಗಿ ಯುನೈಟೆಡ್ ನೇಷನ್ ಹ್ಯೂಮನ್ ರೈಟ್ಸ್ ಕೌನ್ಸಿಲ್ಗೆ ಆಯ್ಕೆ ಆಗಿರುತ್ತೆ. ಸೊ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇಂದ ಈ ಇಯರ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇಂದ ಟ್ವೆಂಟಿ ಏಯ್ತ್ ವರೆಗೂ ಭಾರತ ರಾಷ್ಟ್ರವನ್ನ ಆಯ್ಕೆ ಮಾಡಲಾಗಿರುತ್ತೆ. ಇದು ನಮ್ಮ ಸೆವೆಂತ್ ಟೆನ್ಯೂರ್ ಆಗಿರುತ್ತೆ. ಅಂದ್ರೆ ಏಳನೇ ಬಾರಿಗೆ ಈ ಒಂದು ಕಮಿಷನ್ಗೆ ಭಾರತ ರಾಷ್ಟ್ರವನ್ನ ಆಯ್ಕೆ ಮಾಡಲಾಗಿರುತ್ತೆ. ಸೊ ನಮ್ಮ ಒಂದು ಟೆನ್ಯೂರ್ ಪ್ರಾರಂಭವಾಗ್ತಕ್ಕಂಥದ್ದು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತ ಆರರಿಂದ ನಮ್ಮ ಟೆನ್ಯೂರ್ ಪ್ರಾರಂಭವಾಗುತ್ತೆ. So what is United Nation Human Rights Council, ಇದರ ಏನೋ ವಿವರಣೆ ಏನು ಅಂತ ನಾವು ನೋಡೋದಾದ್ರೆ ಇದನ್ನ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥದ್ದು ಎರಡ್ ಸಾವಿರದ ಆರರಲ್ಲಿ. ಇದಕ್ಕಿಂತ ಮುಂಚೆ ಏನಿತ್ತು ಅಂದ್ರೆ United Nation Commission on Human Rights ಅಂತ ಇತ್ತು. ಅದನ್ನ ರೀಪ್ಲೇಸ್ ಮಾಡುವ ಮುಖಾಂತರ United Nation Human Rights Council ಅಂತ ಅದಕ್ಕೆ ಮರುನಾಮಕರಣ ಮಾಡಲಾಗಿರುತ್ತೆ. ಸೊ ಇದರ ಹೆಡ್ ಕ್ವಾರ್ಟರ್ಸ್ ಅನ್ನ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿ ಇದರ ಹೆಡ್ ಕ್ವಾರ್ಟರ್ಸ್ ಅನ್ನ ನಾವು ನೋಡಬಹುದಾಗಿರುತ್ತೆ. ಸೊ ಇದರ ಮೆಂಬರ್ಸ್ ಯಾರು, ಇದರ ಕಾಂಪೋಸಿಷನ್ ಸಂಯೋಜನೆ ಹೇಗಿರುತ್ತೆ ಅಂತ ನಾವು ನೋಡೋದಾದ್ರೆ forty seven member states elected by the U N General Assembly. So ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಿಂದ ಪ್ರಪಂಚದಾದ್ಯಂತ ನಲವತ್ತೇಳು ಸದಸ್ಯ ರಾಷ್ಟ್ರಗಳನ್ನ ಆಯ್ಕೆ ಮಾಡಲಾಗುತ್ತೆ. ಸೊ ಒಂದ್ಸತಿ ಆಯ್ಕೆ ಆದ್ರೆ ಅವರ ಟರ್ಮ್ ಮೂರು ವರ್ಷಗಳವರೆಗೂ ಇರುತ್ತೆ. ಸೊ ಮೂರು ವರ್ಷದ ಅವಧಿಗೆ ನಲವತ್ತೇಳು ಸದಸ್ಯ ರಾಷ್ಟ್ರಗಳನ್ನ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಈ ಒಂದು ಏನೋ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಆಯ್ಕೆ ಮಾಡ್ತಕ್ಕಂಥದ್ದು. ಸೊ ಇದರ ಮ್ಯಾಂಡೇಟ್ ಅಥವಾ ಆದೇಶ ಏನು ಅಂತ ನಾವು ನೋಡೋದಾದ್ರೆ promote and protect human rights globally, ಜಾಗತಿಕವಾಗಿ ಮಾನವ ಹಕ್ಕುಗಳನ್ನು ಉತ್ತೇಜನ ಮಾಡ್ತಕ್ಕಂಥದ್ದು ಮತ್ತೆ ರಕ್ಷಣೆ ಮಾಡ್ತಕ್ಕಂಥದ್ದು. Review human rights situation in member states, ಅಂದ್ರೆ ಸದಸ್ಯ ರಾಷ್ಟ್ರಗಳಲ್ಲಿ ಈ ಮಾನವ ಹಕ್ಕುಗಳ ಪರಿಸ್ಥಿತಿಗಳು ಯಾವ ಮಟ್ಟದಲ್ಲಿದೆ, ಸೊ ಅದನ್ನ ಪರೀಕ್ಷೆ ಮಾಡ್ತಕ್ಕಂಥದ್ದು ಕೂಡ ಇದರ ಉದ್ದೇಶವಾಗಿರುತ್ತೆ. And serve as forum for dialogue and cooperation on human rights issues, ಅಂದ್ರೆ ಈ ಮಾನವ ಏನೋ ಹಕ್ಕುಗಳ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಾತುಕತೆ ಮತ್ತು ಸಹಕಾರಕ್ಕಾಗಿ ವೇದಿಕೆಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಕೂಡ ಸೊ ಈ ಒಂದು ಆಯೋಗದ ಉದ್ದೇಶವಾಗಿರುತ್ತೆ. So with this let's get into question number four.
ಹಿಂದೂಸ್ತಾನ್ ಶಿಪ್ ಯಾರ್ಡ್ ಲಿಮಿಟೆಡ್ ಭಾರತದ ಯಾವ ನಗರದಲ್ಲಿದೆ? Hindustan Shipyard Limited is located in which Indian city? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ವಿಶಾಖಪಟ್ಟಣಂನಲ್ಲಿ ಈ ಒಂದು ಹಿಂದೂಸ್ತಾನ್ ಶಿಪ್ ಯಾರ್ಡ್ ಲಿಮಿಟೆಡ್ ಅನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇದರ ಬಗ್ಗೆ ನಾವು ಪ್ರಶ್ನೆಯನ್ನ ಕೊಡ್ಲಿಕ್ಕೆ ಕಾರಣ ಏನು ಅಂದ್ರೆ, ಸೊ ಇದಕ್ಕೆ ಈಗ ಮಿನಿ ರತ್ನ ಸ್ಟೇಟಸ್ ಅನ್ನ ಕೊಡಲಾಗಿರುತ್ತೆ. ಸೊ ಮಿನಿ ರತ್ನ ಸ್ಥಾನಮಾನವನ್ನ ಕೊಟ್ಟಿರುವ ಕಾರಣದಿಂದ ಸೊ ಇದು ಸುದ್ದಿಯಲ್ಲಿರುತ್ತೆ. ಸೊ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಕಂಪನಿಗಳಿಗೆ ಅಥವಾ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ಗಳಿಗೆ ನಾಲ್ಕು ಕ್ಯಾಟಗರೀಸ್ಗಳಲ್ಲಿ ಒಂದು ಸ್ಥಾನಮಾನವನ್ನ ನೀಡಲಾಗುತ್ತೆ. ಮೊದಲನೇದನ್ನ ಮಿನಿ ರತ್ನ ಕ್ಯಾಟಗರಿ ಟೂ ಅಂತ ಹೇಳ್ತೇವೆ, ಮಿನಿ ರತ್ನ ಕ್ಯಾಟಗರಿ ಒನ್ ಅಂತ ಹೇಳ್ತೇವೆ, ಅದಾದ್ಮೇಲೆ ನವರತ್ನ ಅಂತ ಹೇಳ್ತೇವೆ, ಅಂಡ್ ಹೈಯೆಸ್ಟ್ ಕ್ಯಾಟಗರಿಯನ್ನ ನಾವು ಮಹಾರತ್ನ ಅಂತ ಹೇಳ್ತೇವೆ. ಸೊ ಈಗ ಏನೋ ಇದಕ್ಕೆ ಹಿಂದೂಸ್ತಾನ್ ಶಿಪ್ ಯಾರ್ಡ್ ಲಿಮಿಟೆಡ್ಗೆ ಬಂದಿರತಕ್ಕಂಥದ್ದು ಮಿನಿ ರತ್ನ ಸ್ಥಾನಮಾನವನ್ನ ನೀಡಲಾಗಿರುತ್ತೆ. ಸೊ ಮಿನಿ ರತ್ನ ಸ್ಥಾನಮಾನ ಬರಲಿಕ್ಕೆ ಇಲ್ಲಿ ಎರಡು ಕ್ಯಾಟಗರೀಸ್ ಇರುತ್ತೆ. ಎರಡು ಕ್ಯಾಟಗರೀಸ್ಗಳ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ನಾವಿಲ್ಲಿ ನೋಡೋದಾದ್ರೆ positive net profit for last three years. So last ಕಳೆದ ಮೂರು ವರ್ಷಗಳಲ್ಲಿ ಅವರ ನೆಟ್ ಪ್ರಾಫಿಟ್ ನಿವ್ವಳ ಆದಾಯ ಏನಿರುತ್ತೆ ಅದು ಪಾಸಿಟಿವ್ ಆಗಿರಬೇಕಾಗಿರುತ್ತೆ. ಇನ್ವೆಸ್ಟ್ಮೆಂಟ್ ಅಟಾನಮಿ ಅಂದರೆ ಅವರು ಬಂಡವಾಳ ಹೂಡಿಕೆ ಮಾಡ್ತಕ್ಕಂಥ ಸ್ವಾಯತ್ತತೆ ಎಷ್ಟಿರ್ಬೇಕಂದ್ರೆ up to three hundred crore or fifty percentage of the net worth. ಅವರ ಟೋಟಲ್ ನೆಟ್ ವರ್ತ್ ಏನಿರುತ್ತೆ ಅದರಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಅಷ್ಟು ರೀ ಇನ್ವೆಸ್ಟ್ ಮಾಡ್ತಕ್ಕಂಥ ಒಂದು ಏನೋ ಅಟಾನಮಿ ಅಥವಾ ಸ್ವಾಯತ್ತತೆ ಇರಬೇಕಾಗಿರುತ್ತೆ. ಆ್ಯಂಡ್ ಈ ರೀತಿಯ ಕಂಪನಿಗಳಿಗೆ example I R C T C, MECON ಮತ್ತು ಬೆಸಿಲ್ ಎಲ್ಲ ಕೂಡ ಈ ರೀತಿಯ ಸ್ಥಾನಮಾನವನ್ನ ಪಡೆದಿರ್ತಕ್ಕಂಥ ಕಂಪನೀಸ್ ಆಗಿರುತ್ತೆ. ಸೊ ಕ್ಯಾಟಗರಿ ಒನ್ ಅಲ್ಲಿ positive net profit for last three years, ಅದರ net worth five hundred plus crores ಇರಬೇಕಾಗಿರುತ್ತೆ ಅದರ ನೆಟ್ ವರ್ತ್. ಅದ್ರ ಜೊತೆಗೆ up to five hundred crore or fifty percentage of the net worth ಅನ್ನ ಇನ್ವೆಸ್ಟ್ ಮಾಡ್ತಕ್ಕಂಥ ಸ್ವಾವಲಂಬನೆ ಅವ್ರಿಗಿರ್ಬೇಕಾಗಿರುತ್ತೆ. ಸೊ ಆಗ ಮಾತ್ರ ಈ ಒಂದು ಮಿನಿ ರತ್ನ ಸ್ಟೇಟಸ್ ಅನ್ನ ಕಂಪನಿಗಳಿಗೆ ನೀಡ್ತಕ್ಕಂಥದ್ದು. ಸೊ ಈ ಈ ರೀತಿಯಾಗಿ ಈಗ ಹಿಂದೂಸ್ತಾನ್ ಶಿಪ್ ಯಾರ್ಡ್ ಲಿಮಿಟೆಡ್ ಏನಿರುತ್ತೆ ಇದಿರ್ತಕ್ಕಂಥದ್ದು ವಿಶಾಖಪಟ್ಟಣಂನಲ್ಲಿ. ಸೊ ಇದಕ್ಕೆ ಕ್ಯಾಟಗರಿ ಒನ್ ಸ್ಟೇಟಸ್ ಅನ್ನ ಕೊಟ್ಟಿರ್ತಾರೆ. ಮಿನಿ ರತ್ನ ವರ್ಗ ಒಂದರ ಒಂದು ಸ್ಥಾನಮಾನವನ್ನ ನೀಡಲಾಗಿರುತ್ತೆ. ಸೊ ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತ ಒಂದರಲ್ಲಿ. ಸೊ ವಿಶಾಖಪಟ್ಟಣಂನಲ್ಲಿ ಇದು ನಮ್ಮ ಭಾರತ ದೇಶದ ಓಲ್ಡೆಸ್ಟ್ ಶಿಪ್ ಯಾರ್ಡ್ ಆಗಿರುತ್ತೆ, ಅತ್ಯಂತ ಹಳೆಯ ಹಡಗು ಕಟ್ಟೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಈಗ ಹೊಸ ಸ್ಟೇಟಸ್ ಇದಕ್ಕೆ ಏನ್ ಬಂದಿದೆ, ಸೊ ಇದರಿಂದ ಆಗ್ತಕ್ಕಂಥ ಬೆನಿಫಿಟ್ ಏನು ಅಂತ ನಾವು ನೋಡೋದಾದ್ರೆ grants greater than financial autonomy and operational flexibility. ಅದಕ್ಕೆ ಆರ್ಥಿಕ ಸ್ವಾಯತ್ತತೆ ಹೆಚ್ಚಾಗಿ ಬರುತ್ತೆ ಮತ್ತು ಕಾರ್ಯಾಚರಣೆಯಲ್ಲಿ ಅವರಿಗೆ ತುಂಬಾ ಫ್ಲೆಕ್ಸಿಬಿಲಿಟಿ ಅಥವಾ ತಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಹೆಚ್ಚಿನ ಒಂದು ಸ್ವಾಯತ್ತತೆಯನ್ನ ಈ ಒಂದು ಸ್ಥಾನಮಾನದಿಂದ ನೀಡಬಹುದಾಗಿರುತ್ತೆ. ಸೊ ಅದಾದ್ಮೇಲೆ ಏನೋ journey to Miniratna status. ಈ ಒಂದು ಮಿನಿರತ್ನ ಸ್ಟೇಟಸ್ಗೆ ಬರುವ ಮುಂದೆ ಇದರ ಪಯಣ ಹೇಗಿತ್ತು ಅಂತ ನಾವು ನೋಡೋದಾದ್ರೆ ನೈನ್ಟೀನ್ ಏಯ್ಟೀಸ್ ಮತ್ತೆ ಟೂ ತೌಸಂಡ್ಸ್ ಈ ಒಂದು ದಶಕಗಳಲ್ಲಿ faced prolonged financial distress and loss of competitiveness, ಅಂದರೆ ತುಂಬ ನಷ್ಟವನ್ನ ಅನುಭವಿಸಿತ್ತು. ಯಾವಾಗ ಅಂದರೆ ಏಯ್ಟೀಸಿಂದ ಟೂ ತೌಸಂಡ್ವರೆಗೆ ತುಂಬ ನಷ್ಟವನ್ನ ಅನುಭವಿಸಿತ್ತು. ಟೂ ತೌಸಂಡ್ ಟೆನ್ನ ನಂತರ transfer to Ministry of Defence, ಎರಡು ಸಾವಿರದ ಹತ್ತರ ನಂತರ ಇದನ್ನ ರಕ್ಷಣಾ ಸಚಿವಾಲಯಕ್ಕೆ ವರ್ಗಾವಣೆ ಮಾಡಲಾಗಿರುತ್ತೆ. So two thousand fifteen onwards revival through reforms, ಕೆಲವೊಂದು ಸುಧಾರಣೆಗಳನ್ನು ಮಾಡಿಕೊಳ್ಳುವ ಮುಖಾಂತರ ಸೊ ಅದು ಪುನರುಜ್ಜೀವನಕ್ಕೆ ಮತ್ತೆ ವಾಪಸ್ ಬಂದಿರುತ್ತೆ. ಟೆಕ್ನಾಲಜಿಯನ್ನ ಅಪ್ಗ್ರೇಡ್ ಮಾಡಿರ್ತಾರೆ, ಪ್ರೊಡಕ್ಟಿವಿಟಿ ಉತ್ಪಾದಕತೆಯನ್ನ ಹೆಚ್ಚು ಮಾಡಿರ್ತಾರೆ. ಸೊ ಫಿನಾನ್ಷಿಯಲ್ ರೀಸ್ಟ್ರಕ್ಚರ್, ಹಣಕಾಸಿನ ಮರು ವರ್ಗೀಕರಣ ಮಾಡಲಾಗಿರುತ್ತೆ. ಇದರಿಂದ ಎರಡ್ ಸಾವಿರದ ಹದಿನೈದರ ಮೇಲೆ ಸ್ವಲ್ಪ ಇದು ಏನೋ ಪುನಶ್ಚೇತನಗೊಂಡಿರುತ್ತೆ. ಅಂಡ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗ ಮಿನಿ ರತ್ನ ಸ್ಟೇಟಸ್ ಅನ್ನ ಕೊಡಲಾಗಿರುತ್ತೆ. After nine profitable years out of ten except Covid hit twenty twenty one, ಅಂದರೆ ಟ್ವೆಂಟಿ ಟ್ವೆಂಟಿ ಒನ್ ಕೋವಿಡ್ ವರ್ಷವನ್ನ ಅವರು ರಿಮೂವ್ ಮಾಡಿರ್ತಾರೆ. ಅದನ್ನ ಮೈನಸ್ ಮಾಡಿದ್ರೆ ಒಂಬತ್ತು ವರ್ಷಗಳು ನಿರಂತರವಾಗಿ ಪ್ರಾಫಿಟಬಲ್ ಆರ್ಗನೈಸೇಷನ್ ಆಗಿರುವ ಕಾರಣದಿಂದ ಇದಕ್ಕೀಗ ಮಿನಿ ರತ್ನ ಸ್ಟೇಟಸ್ ಅನ್ನ ಕೊಡಲಾಗಿರುತ್ತೆ. ಸೊ ಈಗ ಏನೇನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಇಲ್ಲಿ ಅಂತ ನಾವು ನೋಡೋದಾದ್ರೆ builds and repairs naval vessels, submarines and commercial ships, ಅಂದ್ರೆ ನೌಕಾ ಹಡಗುಗಳು, ಜಲಾಂತರ್ಗಾಮಿ ನೌಕೆಗಳು ಮತ್ತೆ ವಾಣಿಜ್ಯ ಹಡಗುಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಮತ್ತೆ ದುರಸ್ತಿ ಮಾಡ್ತಕ್ಕಂಥದ್ದು, ಎರಡು ಕೆಲಸಗಳನ್ನ ಇಲ್ಲಿ ಮಾಡಲಾಗುತ್ತೆ. And embracing green ship building and advance technology, ಅಂದ್ರೆ ಈ ಒಂದು ಹಡಗುಗಳನ್ನ ಹಸಿರು ತಂತ್ರಜ್ಞಾನದ ಪ್ರಕಾರ ಡೆವಲಪ್ ಮಾಡ್ತಕ್ಕಂಥದ್ದು, ಅಂದ್ರೆ ಗ್ರೀನ್ ಹೌಸ್ ಗ್ಯಾಸ್ ಅನ್ನ ಬಿಡುಗಡೆ ಮಾಡದ ಇಂಧನಗಳನ್ನ ಬಳಸುವ ಇಂಜಿನ್ಗಳನ್ನ ಡೆವಲಪ್ ಮಾಡ್ತಕ್ಕಂಥದ್ದು, ಸುಧಾರಿತ ತಂತ್ರಜ್ಞಾನಗಳನ್ನ ಡೆವಲಪ್ ಮಾಡ್ತಕ್ಕಂಥದ್ದು ಕೂಡ ಇದರ ಇನೋವೇಷನ್ ಫೋಕಸ್ ಆಗಿರುತ್ತೆ. And supports India's push for self reliance in defence and maritime infrastructure, ಅಂದ್ರೆ ನಮ್ಗೊಂದು ವಿಷನ್ ಇದೆ, ಆ ವಿಷನ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಮ್ಯಾರಿಟೈಮ್ ವಿಷನ್ ಟ್ವೆಂಟಿ ತರ್ಟಿ ಅಂತ ಹೇಳ್ತೇವೆ. ಸೊ ಎರಡ್ ಸಾವಿರದ ಮೂವತ್ತರ ವೇಳೆಗೆ ನಮ್ಮ ಭಾರತ ದೇಶದ ರಕ್ಷಣಾ ಮತ್ತು ಕಡಲ ಮೂಲ ಸೌಕರ್ಯದಲ್ಲಿ ನಮ್ಮ ಭಾರತ ದೇಶವನ್ನ ಸ್ವಾವಲಂಬಿಯಾಗಿ ಮಾಡ್ತಕ್ಕಂಥದ್ದು ಕೂಡ ಸೊ ಇದಕ್ಕೆ ಇರ್ತಕ್ಕಂಥ ಒಂದು ಗುರಿಯಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ವರ್ಲ್ಡ್ ಫುಡ್ ಡೇ, ವಿಶ್ವ ಆಹಾರ ದಿನ ಎರಡ್ ಸಾವಿರದ ಇಪ್ಪತ್ತೈದು, ಈ ಒಂದು ದಿನವನ್ನ ಪ್ರತಿ ವರ್ಷ ಅಕ್ಟೋಬರ್ ಹದಿನಾರನೇ ತಾರೀಕು ಆಚರಣೆ ಮಾಡಲಾಗುತ್ತೆ. ಸೊ ಈ ವರ್ಷದ ಥೀಮ್ ಏನಾಗಿರುತ್ತೆ ಅಂದ್ರೆ hand in hand for better foods and better future, ಅಂದ್ರೆ ಉತ್ತಮ ಆಹಾರ ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಕೈ ಜೋಡಿಸಿ ಎಂಬತಕ್ಕಂಥದ್ದು ಈ ವರ್ಷದ ಥೀಮ್ ಆಗಿರುತ್ತೆ. ಸೊ ಈ ಒಂದು ದಿನವನ್ನ ನಾವು ಯಾಕೆ ಏನೋ ಆಚರಣೆ ಮಾಡ್ತೀವಿ ಅಂದ್ರೆ ಎಫ್ ಎ ಒ ಅನ್ನ ನಾವು ಸಾವಿರದ ಒಂಬೈನೂರ ನಲವತ್ತ ಐದರಲ್ಲಿ ಏನ್ ಸ್ಥಾಪನೆ ಆಗಿರುತ್ತೆ, ಆ ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಉದ್ದೇಶದಿಂದ ಸೊ ನಾವು ವರ್ಲ್ಡ್ ಫುಡ್ ಡೇ ಆಗಿ ಅಥವಾ ವಿಶ್ವ ಆಹಾರ ದಿನವನ್ನಾಗಿ ನಾವು ಆಚರಣೆ ಮಾಡ್ತೇವೆ. So with this we are come to Inquest challenge number nine hundred and eighty five. So this is question number one. So you can just pause the video here now and give us the answers in comments. This is question number one and this is question number two. So ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So again I meet you tomorrow with tomorrow's updates. Till then keep reading, take care of yourselves and thank you very much for watching this.